ಈ ಒಂದು ಕಾರ್ಯಕ್ರಮದಲ್ಲಿ ಸತೀಶ್ ಜಾರಕಿಹೊಳಿ ಅವರು ಮತ್ತು ಎಚ್ ಸಿ ಮಹದೇವಪ್ಪನವರು ಕೂಡ ಭಾಗವಹಿಸ್ತಾ ಇದ್ದಾರೆ. ಆಂದೋಲನವನ್ನ ಎಲ್ಲ ಜಿಲ್ಲೆಗಳಲ್ಲೂ, ಎಲ್ಲ ತಾಲೂಕುಗಳಲ್ಲೂ, ಬೆಂಗಳೂರಿನ ಅನೇಕ ಭಾಗಗಳಲ್ಲಿ ನಾವು ಕಾರ್ಯಕ್ರಮವನ್ನು ಸುಮಾರು ಒಂದು ತಿಂಗಳ ಕಾಲ
ಕೇಂದ್ರ ಹಾಗೂ ರಾಜ್ಯ ಸಂವಿಧಾನ ಸಂಪೂರ್ಣ ಅನುಷ್ಠಾನಕ್ಕಾಗಿ
ಸ್ಟೇಷನ್ ಹತ್ರ 500 ಜನ RSSನವ್ರು ಬಂದಾಗ ಬರೀ ನಾವು 5 ಜನ ಇದ್ವಿ. ಗೋಪಸಂದ್ರ ವೆಂಕಟೇಶು ಮತ್ತೆ ನಾನು CM ಮತ್ತೆ ನಮ್ಮ ಮುನ್ರಾಜಣ್ಣ, ನಮ್ಮ ರಾಜನಾಯಕರು 500 ಜನಕ್ಕೆ ನಾವು ಟಾಂಗ್ ಕೊಟ್ಟು
ಎಲ್ಲ ಮಹಿಳೆಯರು ಹೆಚ್ಚಾಗಿ ಆನೇಕಲ್ ತಾಲೂಕಲ್ಲಿ ಬಸ್ ಮಾಡಿದ್ದೀವಿ. 500 ಜನ ಹೊರಡ್ತಾ ಇದ್ದೀವಿ. ಎಲ್ಲ ಹೆಣ್ಮಕ್ಳು ಕೇಳ್ಕೊತಾ ಇದ್ದೀನಿ ಅವರಲ್ಲಿ, ಈ ಕಾರ್ಯಕ್ರಮ ಸಕ್ಸಸ್ ಮಾಡೋಣ.
ಕನಿಷ್ಠ 2000 ಜನ ಬೆಂಗಳೂರು ಅಂಬೇಡ್ಕರ್ ಭವನದಲ್ಲಿ ಪರಿವರ್ತನವಾದದ ಕಾರ್ಯಕ್ರಮವನ್ನು ಗೋವಿಂದರಾಜ್ ಅವರ ನೇತೃತ್ವದಲ್ಲಿ ಇವತ್ತು ನಾವು ಹಮ್ಮಿಕೊಂಡಿದ್ದೇವೆ.
ಗೋವಿಂದ ನೇತೃತ್ವದಿಂದ ಎಲ್ಲ ಕಾರ್ಯಕ್ರಮವನ್ನು ನಡೆಸ್ಕೊಡ್ತೀರಿ. ಜೈ ಭೀಮ್.
ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೋರಾಟಕ್ಕೆ, ಪ್ರೊಫೆಸರ್ ಬಿ ಕೃಷ್ಣಪ್ಪನವರ ಹೋರಾಟಕ್ಕೆ ಜಿಂದಾಬಾದ್ ಜಿಂದಾಬಾದ್.
ನನ್ನ ಹೋರಾಟದ ಎಲ್ಲ ನನ್ನ ಒಡನಾಡಿಗಳೇ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ದೇಶದ ಸಮಾನತೆಗಾಗಿ, ಸಮಗ್ರತೆಗಾಗಿ 2 ವರ್ಷ 11 ತಿಂಗಳು 18 ದಿನಗಳ ಕಾಲ ತನ್ನ ಆರೋಗ್ಯದ ಕಡೆ ಗಮನ ಹರಿಸದೆ, ಲೆಕ್ಕಿಸದೆ ಸಂವಿಧಾನವನ್ನು ಬರೆದು ಈ ದೇಶದ ಪ್ರಜಾಪ್ರಭುತ್ವ ಉಳಿಬೇಕು, ಸಮಾನತೆಗಾಗಿ ಅವರು ಸಂವಿಧಾನವನ್ನು ರಚಿಸಿ ಸರ್ಕಾರಕ್ಕೆ 1949ರಲ್ಲಿ ನವೆಂಬರ್ 20ನೇ ತಾರೀಕು ಸಮರ್ಪಣೆ ಮಾಡ್ತಾರೆ. ಅದು ಜನವರಿ 26ಕ್ಕೆ ಜಾರಿಯಾಗ್ತದೆ. ಈ ಒಂದು ಕಾರ್ಯಕ್ರಮವನ್ನು ನಮ್ಮ ಪರಿವರ್ತನವಾದದ ಸಂಘಟನೆಯಿಂದ ರಾಜ್ಯದ ಅನೇಕ ಮೂಲೆಗಳಲ್ಲಿ ಸಂವಿಧಾನ ಸಮರ್ಪಣಾ ದಿನ ಆಂದೋಲನವನ್ನು ಎಲ್ಲ ಜಿಲ್ಲೆಗಳಲ್ಲೂ, ಎಲ್ಲ ತಾಲೂಕುಗಳಲ್ಲೂ, ಬೆಂಗಳೂರಿನ ಅನೇಕ ಭಾಗಗಳಲ್ಲಿ ನಾವು ಕಾರ್ಯಕ್ರಮವನ್ನು ಸುಮಾರು ಒಂದು ತಿಂಗಳ ಕಾಲ ಈ ಒಂದು ಕಾರ್ಯಕ್ರಮವನ್ನು ಆಚರಿಸಿಕೊಂಡು ಜನವರಿ 29ಕ್ಕೆ ಈ ತಿಂಗಳು ಅಂಬೇಡ್ಕರ್ ಭವನದಲ್ಲಿ ಬೆಂಗಳೂರಲ್ಲಿ ಸುಮಾರು ಸಾವಿರಾರು ಜನ ಸೇರೋ ಮುಖಾಂತರ ಈ ಒಂದು ಕಾರ್ಯಕ್ರಮದಲ್ಲಿ ಸತೀಶ್ ಜಾರಕಿಹೊಳಿ ಅವರು ಮತ್ತು ಎಚ್ ಸಿ ಮಹದೇವಪ್ಪನವರು ಕೂಡ ಭಾಗವಹಿಸ್ತಾ ಇದ್ದಾರೆ. ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಲಿಕ್ಕೆ ನಮ್ಮ ಎಲ್ಲ ಹೋರಾಟಗಾರರು, ಬಂಧು ಮಿತ್ರರು, ನಮ್ಮ ಮಹಿಳೆಯರು ಎಲ್ಲರೂ ಕೂಡ ಆಗಮಿಸಿ ಈ ಒಂದು ಕಾರ್ಯಕ್ರಮವನ್ನು ಬೆಂಗಳೂರಿನಲ್ಲಿ 29ಕ್ಕೆ ಯಶಸ್ವಿಗೊಳಿಸಿ ಸಮಗ್ರದ ಅಭಿವೃದ್ಧಿಗಾಗಿ ಬಾಬಾ ಸಾಹೇಬರ ಹೆಸರನ್ನು ನಾವೆಲ್ಲ ಈ ದೇಶದ, ಈ ರಾಜ್ಯದ ಎಲ್ಲ ಕಡೆ ಪ್ರಜ್ವಲಿಸಬೇಕಂತ ಹೇಳ್ತಾ ನನ್ನ ಮಾತೆಲ್ಲ ಮುಗಿಸ್ತೇನೆ. ಜೈ ಭೀಮ್, ಜೈ ಭಾರತ್.
ರಾಜ್ಯ ಸಮಿತಿಯಿಂದ ಏನು ಸಂವಿಧಾನ ಸಮರ್ಪಣೆ ಅಂಗವಾಗಿ ಸಂವಿಧಾನ ಜಾಗೃತಿ ಅಭಿಯಾನ ಮತ್ತು ಕೇಂದ್ರ ಹಾಗೂ ರಾಜ್ಯ ಸಂವಿಧಾನ ಸಂಪೂರ್ಣ ಅನುಷ್ಠಾನಕ್ಕಾಗಿ ಸಮಾರೋಪ ಸಮಾರಂಭವನ್ನು ಏನು ಬೆಂಗಳೂರಿನ ವಸಂತ ನಗರ ಅಂಬೇಡ್ಕರ್ ಭವನದಲ್ಲಿ ಇವತ್ತು ರಾಜ್ಯ ಸಮಿತಿ ಹಮ್ಮಿಕೊಂಡಿದೆ.
ಈ ಕಾರ್ಯಕ್ರಮಕ್ಕೆ ಸರ್ಕಾರದ ಪರವಾಗಿ ಸಮಾಜ ಕಲ್ಯಾಣ ಮಂತ್ರಿಗಳಾದಂಥ ಎಚ್.ಸಿ. ಮಹದೇವಪ್ಪನವರು ಬರ್ತಾ ಇದ್ದಾರೆ. ಲೋಕೋಪಯೋಗಿ ಸಚಿವರಾದಂಥ ಸತೀಶ್ ಜಾರಕಿಹೊಳಿರವರು ಬರ್ತಾ ಇದ್ದಾರೆ. ಹಾಗೆ ಇಡೀ ಕರ್ನಾಟಕದಾದ್ಯಂತ 31 ಜಿಲ್ಲೆಗಳಲ್ಲಿ 29 ಜಿಲ್ಲೆಗಳಿಂದ ಇವತ್ತು ಈ ಕಾರ್ಯಕ್ರಮಕ್ಕೆ ಜನ ಹೊರಟಿದ್ದಾರೆ. ಹಾಗಾಗಿ ತಾಲೂಕಿನ ಎಲ್ಲ ಪ್ರಗತಿಪರ ಚಿಂತಕರು, ಹಿರಿಯ ಹೋರಾಟಗಾರರು ಹಾಗೂ ನಮ್ಮ ಸಂಘಟನೆಯ ಪರಿವರ್ತನಾವಾದದ ತಾಲೂಕು ಸಮಿತಿ, ಜಿಲ್ಲಾ ಸಮಿತಿ ಒಳಗೊಂಡಂತೆ ತಾಲೂಕಿನಿಂದ 500 ಜನ ಸಂಘಟನೆಗೊಂಡು ಇವತ್ತು ಈ ಕಾರ್ಯಕ್ರಮಕ್ಕೆ 29ನೇ ತಾರೀಕು ಹೊರಡ್ತಾ ಇದ್ದೇವೆ ನಾವು. ಏನು ನಮ್ಮ ರಾಜ್ಯ ಪ್ರಧಾನ ಸಂಚಾಲಕರಾದ ಎಂ ಗೋವಿಂದರಾಜರವರ ನೇತೃತ್ವದಲ್ಲಿ ಇವತ್ತು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಇವತ್ತು ಇಡೀ ರಾಜ್ಯಾದ್ಯಂತ ಇವತ್ತು ಸಂಘಟನೆಯನ್ನು ಬಲಪಡಿಸಿಕೊಂಡು ಇವತ್ತು ಈ ಕಾರ್ಯಕ್ರಮಕ್ಕೆ ಸಜ್ಜಾಗಿದ್ದೇವೆ. ಹಾಗೆ ಇವತ್ತು ಈ ಪತ್ರಿಕಾಗೋಷ್ಠಿಯ ಮುಖಾಂತರ ಆನೇಕಲ್ ತಾಲೂಕಿನಿಂದ ಜನ ಸಂಘಟನೆಗೊಂಡು 500 ಜನ ಇಲ್ಲಿಂದ ಆನೇಕಲ್ ತಾಲೂಕಿನಿಂದ ಬೆಂಗಳೂರಿಗೆ ಹೊರಟಿದ್ದೇವೆ. ಜೈ ಭೀಮ್.
ಮಾಧ್ಯಮಗಳ ಮುಂದೆ ಒಂದೇ ಒಂದು ವಿಚಾರ ಹೇಳೋದಕ್ಕೆ ನಾನು ಇಷ್ಟಪಡ್ತೇನೆ. ಮೊನ್ನೆ 17ನೇ ತಾರೀಕು ಒಂದು ಕಾರ್ಯಕ್ರಮವನ್ನು ಮಾಡಿದ್ವಿ. ಅದರಲ್ಲಿ ತುಂಬ ಯಶಸ್ವಿಯನ್ನು ಕಂಡಿದ್ದೀವಿ. ಅದೇ ರೀತಿಯಲ್ಲಿ ಕೆಲವು ವಾಟ್ಸಪ್ಪು ಮತ್ತು ಫೇಸ್ಬುಕ್ನಲ್ಲಿ ಬೇರೆ ಬೇರೆ ಸುದ್ದಿಗಳನ್ನು ಹಬ್ಬಿಸಿದ್ರು. ಆದರೆ ಅದು ತಪ್ಪು ಮಾಹಿತಿಗಳನ್ನು ಕೊಟ್ಟರು ಜನ. ಇವತ್ತು ರಾಜನಾಯಕನ ಮೇಲೆ, ಯಾರು ಎಂ ಗೋವಿಂದರಾಜ್ ಅವ್ರ ಮೇಲೆ ಲಕ್ಷಾಂತರ ಕೊದ್ದಿ ದರೋಡೆ ಮಾಡಿದಾರಂತೇಳಿ ಫೇಸ್ಬುಕ್ಕಲ್ಲಿ ವಾಟ್ಸಪ್ಪಲ್ಲನ್ನು ಹೇಳಿದರು. ಇವತ್ತು ಅವರಲ್ಲಿ ಒಂದೇ ಒಂದು ಕಾರಿಲ್ಲ. ಅವರು ಒಂದು ಟೂ ವೀಲರು 20,000 ಬೆಲೆ ಬಾಳಂತ ಟೂ ವೀಲರಲ್ಲಿ ಇವತ್ತು ಇಡೀ ರಾಜ್ಯವೆಲ್ಲ ಸುತ್ತಾಡೋದಕ್ಕೆ ಪಾಪ ಓಡಾಡ್ತಾ ಇದ್ದಾರೆ. ಅಂಥ ವ್ಯಕ್ತಿಯ ಮೇಲೆ ಇವತ್ತು ಲಕ್ಷಗಳು ಗೊದ್ದಿ ದಂಧೆ ಮಾಡಿಬಿಟ್ಟಿದ್ದಾರೆ, ದಬ್ಬಾಳಿಕೆ ಮಾಡ್ಕೊಂಡು ಸಂಪಾದನೆ ಮಾಡ್ಕೊಂಡ್ಬಿಟ್ಟಿದಂಥ ವಿಚಾರವನ್ನು ಹೇಳ್ತಾ ಇದ್ದಾರೆ. ಅದೇ ರೀತಿಯಲ್ಲಿ ನಮ್ಮ ಗೋಪಸಂದ್ರ ವೆಂಕಟೇಶ್ ಅವರು ಈ ಚರ್ಚೆಗಳಿಗೆ ವಿಚಾರ ತಗೊಂಡಾಗ ಸುಮಾರು 15-16 ವರ್ಷಗಳಿಂದ ಯಾವ ಮೂಲೆಯಲ್ಲಿ ಆನೇಕಲ್ಲಲ್ಲಿ ಚರ್ಚ್ಗಳ ಮೇಲೆ ದಾಳಿ ಆದರೆ ಫಸ್ಟಲ್ಲಿ ಇರ್ತಾ ಇದ್ದಿದ್ದ ವ್ಯಕ್ತಿ ಯಾರಪ್ಪ ಅಂದರೆ ಅದೇ ಗೋಪಸಂದ್ರ ವೆಂಕಟೇಶ ಮತ್ತು ನಮ್ಮ ರಾಜನಾಯಕರು ಗೋವಿಂದರಾಜ್ ಅವರು, ಅದೇ ರೀತಿಯಲ್ಲಿ ನಮ್ಮ ದೊಮ್ಮಸಂದ್ರ ಮುನ್ರಾಜಣ್ಣವರು ಅವರ ಚರ್ಚೆಗಳನ್ನು ಸುಮಾರು ಘಟನೆಗಳಲ್ಲಿ ಪಾರು ಮಾಡಿಕೊಂಡು ಅವ್ರನ್ನ ಕರ್ಕೊಂಡು ಹೊರಗಡೆ ಬಂದಿದ್ದಾರೆ. ಏನು ಸ್ಟೇಷನ್ ಮುಖಾಂತರ ಹೋಗಿದ್ದಾರೆ. 500 ಜನ ಇದೇ ಸೂರ್ಯನಗರ ಸ್ಟೇಷನ್ ಹತ್ರ 500 ಜನ RSSನವ್ರು ಬಂದಾಗ ಬರೀ ನಾವು 5 ಜನ ಇದ್ವಿ. ಗೋಪಸಂದ್ರ ವೆಂಕಟೇಶು ಮತ್ತು ನಾನು, CM ಮತ್ತು ನಮ್ಮ ಮುನ್ರಾಜಣ್ಣ, ನಮ್ಮ ರಾಜನಾಯಕರು. 500 ಜನಕ್ಕೆ ನಾವು ಟಾಂಗ್ ಕೊಟ್ಟು ಮತ್ತೆ ನಮ್ಮ ಚರ್ಚ್ಗಳವ್ರನ್ನ ನಾವು ಉಳಿಸ್ಕೊಂಡು ಬಂದ್ವಿ. ಅದೇ ರೀತಿಯಲ್ಲಿ ಇವತ್ತು ಆ ಚರ್ಚ್ಗಳಿಗೆ ಬೇರೆ ರೀತಿಯಲ್ಲಿ ಮೆಸೇಜ್ಗಳನ್ನು ಮಾಡಿದ್ರು. ದಯವಿಟ್ಟು ಚರ್ಚ್ಗಳಲ್ಲಿ ನಾನು ಒಂದು ವಿನಂತಿಯನ್ನು ಏನು ಕೇಳ್ತಾ ಇದ್ದೀನಂದರೆ, ಯಾವುದೇ ಮಾತುಗಳನ್ನು ನೀವು ಕೇಳಬೇಡಿ. ಯಾಕಂದರೆ ಈ DSS ಪರಿವರ್ತನವಾದ ಮತ್ತು ಯಾರು ಈ ಗೋವಿಂದರಾಜ್ ಅವರು ನಿಮ್ಮ ಹೋರಾಟ ತುಂಬ ಇದರಲ್ಲಿಟ್ಕೊಂಡು ನಿಮ್ಮನ್ನು ಹೋರಾಟವನ್ನು ಮಾಡಿದ್ದಾರೆ. ಅಂಥವ್ರನ್ನ ದಯವಿಟ್ಟು ಅವ್ರು ಯಾರೇ ಏನೇ ಹಾಕ್ಕೊಂಡ್ಲಿ, ಬ್ಯಾಡ ವಿಚಾರದಲ್ಲಿ ಏನೇ ಹಾಕ್ಕೊಂಡ್ಲಿ, ದಯವಿಟ್ಟು ಯಾರೂ ನಂಬಕ್ಕೆ ಹೋಗ್ಬೇಡ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಭೀಮ್, ಜೈ ಭಾರತ್.
ಸಂವಿಧಾನ ಸಮರ್ಪಣೆ ಅಂಗವಾಗಿ ಸಂವಿಧಾನ ಜಾಗೃತಿ ಅಭಿನಯ ಮತ್ತು ಕೇಂದ್ರ ರಾಜ್ಯ ಸಂವಿಧಾನ ಸಮರ್ಪಣೆ ಅನುಷ್ಠಾನಕ್ಕಾಗಿ ಸಮಾರಂಭ ಕಾರ್ಯಕ್ರಮ ಸ್ಥಳ ಅಂಬೇಡ್ಕರ್ ಭವನ ವಸಂತ ನಗರದಲ್ಲಿ ರಾಜ್ಯ ಅಧ್ಯಕ್ಷರು ಎಂ ಗೋವಿಂದರಾಜಣ್ಣ ಇದರಲ್ಲಿ ಹಮ್ಮಿಕೊತಾ ಇದ್ದೀವಿ. ಎಲ್ಲ ಮಹಿಳೆಯರು ಹೆಚ್ಚಾಗಿ ಆನೇಕಲ್ ತಾಲೂಕಲ್ಲಿ ಬಸ್ ಮಾಡಿದ್ದೀವಿ. 500 ಜನ ಹೊರಡ್ತಾ ಇದ್ದೀವಿ. ಎಲ್ಲ ಹೆಣ್ಮಕ್ಳು ಕೇಳ್ಕೊತಾ ಇದ್ದೀನಿ ಅವರಲ್ಲಿ, ಈ ಕಾರ್ಯಕ್ರಮ ಸಕ್ಸಸ್ ಮಾಡೋಣ, ಹೊರಡೋಣ, ನಾವೆಲ್ಲ ಎಲ್ಲರೂ ಕೇಳ್ಕೊತಾ ಇದ್ದೀವಿ, ನೀವು ಎಲ್ಲರೂ ಬರ್ಬೇಕಂತ ಕೇಳ್ತಾ ಇದ್ದೀನಿ. ಜೈ ಭೀಮ್. ತಾಲೂಕ್ ಪ್ರಧಾನ ಸಂಚಾಲಕಿ ಮುನಿರತ್ನ.
29ನೇ ತಾರೀಕು ದಲಿತ ಸಂಘರ್ಷ ಸಮಿತಿ ಪರಿವರ್ತನಾವಾದದ ಕಾರ್ಯಕ್ರಮದಲ್ಲಿ ವಿಶೇಷವಾಗಿ ಸನ್ಮಾನ್ಯ ಸತೀಶ್ ಜಾರಕಿಹೊಳಿ ಅವರು ಬರುವುದರಿಂದ ಇವತ್ತು ಸುಮಾರು 2000 ಜನ, ಕನಿಷ್ಠ 2000 ಜನ ಬೆಂಗಳೂರು ಅಂಬೇಡ್ಕರ್ ಭವನದಲ್ಲಿ ಪರಿವರ್ತನವಾದದ ಕಾರ್ಯಕ್ರಮವನ್ನು ಗೋವಿಂದರಾಜ್ ಅವರ ನೇತೃತ್ವದಲ್ಲಿ ಇವತ್ತು ನಾವು ಹಮ್ಮಿಕೊಂಡಿದ್ದೇವೆ. ಆ ಒಂದು ಅಂಗವಾಗಿ ಆನೇಕಲ್ ತಾಲೂಕಿನಿಂದ ಕನಿಷ್ಠ ಒಂದು 500 ಜನ ಸೇರುವಂತಹ ಒಂದು ಸಂದೇಶವನ್ನು ಇವತ್ತು ಆನೇಕಲ್ಲು ತಾಲೂಕಿನ ಹೃದಯ ಭಾಗದಲ್ಲಿ ಜಿಲ್ಲಾ ಸಮಿತಿ, ತಾಲೂಕು ಸಮಿತಿ, ರಾಜ್ಯ ಸಮಿತಿ ಪದಾಧಿಕಾರಿಗಳು ಸೇರಿ ಈ ಪತ್ರಿಕೆಗೋಷ್ಠಿಯನ್ನು ಕರೆದಿದ್ದೇವೆ. ಹಾಗಾಗಿ ನಾವು ಪತ್ರಿಕೆ ಮೂಲಕದಿಂದ ನಾವು ತಿಳಿಸುವುದೇನೆಂದರೆ, ಕನಿಷ್ಠ ಈ ಭಾಗದಿಂದ 500 ಜನ ಅಂತ ಹೊರಡುವ ಸಿದ್ಧತೆಯನ್ನು ನಾವು ಮಾಡಿಕೊಂಡು 29ನೇ ತಾರೀಕು ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡುವುದರ ಮುಖಾಂತರವಾಗಿ ನಾವೆಲ್ಲರೂ ಕೈ ಜೋಡಿಸ್ತಾ ಇದ್ದೀವಿ. ಜೈ ಭೀಮ್, ಜೈ ಭಾರತ್.
ರಾಜ್ಯ ಸಮಿತಿಯಲ್ಲಿ ನಡೆಯುವಂಥ ಕಾರ್ಯಕ್ರಮಕ್ಕೆ ಆನೇಕಲ್ ತಾಲೂಕಿನಿಂದ ಎಲ್ಲ ಮಹಿಳಾ 300 ಜನ ಮಹಿಳೆಯರು, 200 ಜನ ಎಲ್ಲ ಒಟ್ಟಾಗಿ 500 ಜನ ಎಲ್ಲ ಗ್ರಾಮಗಳಿಂದ ತಾಲೂಕಿನಿಂದ ನಾವೆಲ್ಲ ಈ ಕಾರ್ಯಕ್ರಮಕ್ಕೆ ಭಾಗವಹಿಸಿ ಅದನ್ನು ಯಶಸ್ಸು ಮಾಡಿಸೋದಕ್ಕೆ ನಾವೆಲ್ಲ ಗೋವಿಂದ ನೇತೃತ್ವದಿಂದ ಎಲ್ಲ ಕಾರ್ಯಕ್ರಮವನ್ನು ನಡೆಸ್ಕೊಡ್ತೀರಿ. ಜೈ ಭೀಮ್.